ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಪೂಜಾ ಮದುವೆನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಆದರೆ ಅದಕ್ಕೆ ಕಲ್ಲು ಹಾಕೋದಕ್ಕೆ ತಾಂಡವ್ ಶ್ರೇಷ್ಠ ಪ್ರಯತ್ನ ಪಡ್ತಾರೆ. ಆದರೆ ಅದೆಲ್ಲವನ್ನೂ ಕೂಡ ದಾಟಿ ಕಿಶನ್ ಒಳ್ಳೆಯವನು ಅನ್ನೋ ವಿಷಯ ಗೊತ್ತಾಗತ್ತೆ. ಆದರೆ ಇದೆಲ್ಲದಕ್ಕೂ ಕೂಡ ಮೀರಿ ಕಿಶನ್ ಬಗೆಗಿನ ಮತ್ತೊಂದು ದೊಡ್ಡ ಸತ್ಯನೇ ಇದೆ. ಆ ಸತ್ಯ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲಿ ಭಾಗ್ಯ ಪೂಜಾನ ಮದುವೆ ಮಾಡಿಕೊಡುವುದೇ ಡೌಟು. ಹಾಗಿದ್ರೆ ಇಲ್ಲಿ ಕಿಶನ್ ಮತ್ತು ಪೂಜಾ ಲವ್ ಸ್ಟೋರಿಗೆ ಇಲ್ಲಿ ಭಾಗ್ಯನೇ ವಿಲ್ಲನ್ನಾಗಿ ಬಿಡ್ತಾರೆ. ಓ ಮೈ ಗಾಡ್, ಏನಪ್ಪ ಅದು? ಕಿಶನ್ ಬ್ಯಾಕ್ಗ್ರೌಂಡ್ ಯಾರು, ಕಿಶನ್ ಬ್ಯಾಕ್ಗ್ರೌಂಡ್ ಏನು, ಕಿಶನ್ ಫ್ಯಾಮಿಲಿ ಯಾವುದು? ಖಂಡಿತ ಕತೆಗೆ ಮಹಾನ್ ತಿರುವೆ ಸಿಗ್ತದೆ ಅಂತ ಹೇಳ್ಬೋದು. ಕಿಶನ್ ಫ್ಯಾಮಿಲಿ ಯಾರು ಅಂತ ಗೊತ್ತಾದರೆ ಖಂಡಿತ ಪೂಜಾ ಮದುವೆ ಮುರಿದು ಬೀಳುವುದಂತೂ ಗ್ಯಾರಂಟಿ. ಅಬ್ಬಬ್ಬಾ, ಏನಿರ್ಬೋದು ಅಂಥ ಟ್ವಿಸ್ಟ್, ಯಾರಿರ್ಬೋದು ಕಿಶನ್ ಫ್ಯಾಮಿಲಿ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಮತ್ತು ಕಿಶನ್ ಮದುವೆ ಮುರಿಬೇಕು ಅಂತ ಸುನಂದನ ಇಟ್ಕೊಂಡಿದ್ದ ಇಲ್ಲಿ ತಾಂಡವ್ ಶ್ರೇಷ್ಠ ದೊಡ್ಡ ಒಂದು ಮಹಾನ್ ನಾಟಕವನ್ನೇ ಮಾಡ್ತಾರೆ. ಇಲ್ಲಿ ಸುನಂದ ಕೂಡ ಕೆಡ್ಡಾಗೆ ಬಿದ್ದಿರ್ತಾರೆ. ಆದ್ರೆ ಇಲ್ಲಿ ಕಿಶನ್, ಭಾಗ್ಯ ಮತ್ತೆ ಕುಸುಮ ಎಲ್ಲರೂ ಕೂಡ ಸೇರ್ಕೊಂಡು ಇಲ್ಲಿ ಸುನಂದ್ ಅವರ ಕಣ್ಣನ್ನ ತೆರೆಸ್ತಾರೆ. ಆ ಹುಡುಗಿ ಯಾರನ್ನ ಇಲ್ಲಿ ಶ್ರೇಷ್ಠ ಕಿಶನ್ ಹಿಂದೆ ಬಿಟ್ಟಿದ್ಲು ಅದೇ ಹುಡುಗಿಯನ್ನ ಹಿಡಿದು ಬಾಯ್ ಬಿಡಿಸ್ತಾರೆ. ಆ ಹುಡುಗಿ ಬಾಯ್ ಬಿಟ್ಟಾಗ ಗೊತ್ತಾಗತ್ತೆ ಇಲ್ಲಿ ಸುನಂದ್ ಅವ್ರಿಗೆ ತಾನು ಎಂತ ದೊಡ್ಡ ಹಳ್ಳಕ್ಕೆ ಬಿದ್ದಿದ್ದೀನಿ ಅಂತ. ಯಾಕಂದ್ರೆ ಆ ಹುಡುಗಿ ಹೇಳೋ ಸತ್ಯ ಆ ರೀತಿ ಇರತ್ತೆ. ಅಲ್ಲಿ ತಾಂಡು ಮತ್ತೆ ಶ್ರೇಷ್ಠ ಇಬ್ಬರ ಕೈ ಚಳಕ ಕೂಡ ಗೊತ್ತಾಗತ್ತೆ. ಈ ಮದ್ವೆ ಮುರಿಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಎಲ್ಲ ಮಾಡಿದ್ದು ಅನ್ನೋ ಸತ್ಯ ಸುನಂದಾಗೆ ಗೊತ್ತಾಗ್ತದಾಗೆ ಸುನಂದ ರಬ್ಬಲ್ ಆಗ್ತಾರೆ. ಇಷ್ಟು ಮಟ್ಟಿಗೆ ಕೆಳಗಡೆ ಇಳಿತಾನೆ ಅಂತ ಅನ್ಕೊಂಡಿರ್ಲಿಲ್ಲ, ಒಂದು ನಾದ್ನಿ ಮದ್ವೆಯನ್ನ ಮುರಿಯೋ ಪ್ರಯತ್ನಕ್ಕೆ ಮುಂದಾಗ್ತಾನೆ ಅಂತ ಈ ತಾಂಡವ್ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಸುನಂದ ರಬ್ಬಲ್ ಆಗ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ನನ್ನ ಮಗ ಏನು ಅಂತ ನನಗೆ ಗೊತ್ತದ, ಏನ್ರಿ ನನ್ನ ಮಗ ನಾನೇ ನಂಬೋದಿಲ್ಲ ಅಂತಂದ್ರೆ ನೀವು ಅವ್ನ ಮಾತನ್ನ ನಂಬ್ಕೊಂಡು ಅಲ್ಲಿ ತನಕ ಹೋಗಿ ಅವ್ನು ಹೇಳದ್ ಕತೆನ ನಂಬ್ಕೊಂಡು ಮಗಳ ಮದ್ವೆನೇ ಮುರಿಯೋಕೆ ನೋಡಿದ್ರೆ ಏನ್ರಿ ಆಗಿದೆ ಸುನಂದ್ ಅವರೇ ನಿಮಗೆ? ನಿಮಗೆ ಗೊತ್ತಿಲ್ವಾ ನಿಮ್ಮ ಮಗಳನ್ನ ಬಿಟ್ಟು ಇನ್ನೊಬ್ಬರ ಜೊತೆ ಬಾಳ್ತಿರೋನವನು ಅವನ ಮಾತನ್ನ ನಂಬ್ಕೊಂಡು ಇಷ್ಟೆಲ್ಲ ಮಾಡಿದ್ರಲ್ವಾ ಅಂತ ಇಲ್ಲಿ ಕುಸುಮವ್ರು ಕೂಡ ಹೇಳ್ತಿದ್ದಾರೆ. ತದನಂತರ ನಡಿ ಭಾಗ್ಯ, ಅವನಿಗೆ ಹೋಗಿ ಸರಿಯಾಗಿ ಪಾಠ ಕಲಿಸ್ಬೇಕು, ಅವನಿಗೆ ಹೇಗೆ ಪಾಠ ಕಲಿಸೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದಾಗ ಈ ಕಡೆ ಸುನಂದವರು ಇಲ್ಲ ನಾನೇ ಹೋಗ್ತೀನಿ ಬಿಕ್ತಿಯಮ್ಮ, ನನಗೆ ತಾನೇ ಮೋಸ ಮಾಡಿ ಈ ರೀತಿ ನಂಬಿಸಿ ನನ್ನ ಮಗಳು ಮದುವೆ ಮುರಿಯೋಕೆ ಟ್ರೈ ಮಾಡಿದ್ದು ಅಂದಮೇಲೆ ನಾನೇ ಅವ್ನಿಗೆ ಏನು ಶಿಕ್ಷೆ ಕೊಡಬೇಕು ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಸುನಂದವರು ಹೇಳ್ತಾರೆ. ಸುನಂದವರು ಹೋಗ್ತಿದ್ದಾಗ ಈ ಕಡೆ ಕುಸುಮವ್ರು ಕೂಡ ನಾನು ಕೂಡ ಹೋಗ್ತೀನಿ ಅಂದಾಗ ಬೇಡ ಅತ್ತೆ, ಅಮ್ಮನೇ ಇದನ್ನು ಹ್ಯಾಂಡಲ್ ಮಾಡಲಿ, ಯಾಕಂದರೆ ಅಮ್ಮಂಗೆ ತಾನೇ ಮೋಸ ಮಾಡಿರೋದವರು, ಖಂಡಿತ ಅಮ್ಮನೇ ಇದೆಲ್ಲವನ್ನ ಕೂಡ ಬಗೆಹರಿಸ್ಲಿ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ಅಪಾರ್ಟ್ಮೆಂಟ್ಗೆ ಹೋಗದೆ ಈ ಕಡೆ ಶ್ರೇಷ್ಠ ತಾಂಡು ಅಂತ ಚುರಾಡ್ತಿದ್ದಾರೆ. ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಸುನಂದ ಆಂಟಿ ಬಂದಿದ್ದಾರೆ, ಖಂಡಿತ ಅವರು ನಮಗೆ ಫೇವರ್ ಆಗಿರೋ ರೀತಿನೇ ಇರ್ತಾರೆ ಅನ್ಕೊಂಡಿದ್ದೆ ಹೋಗ್ತಾಳೆ.
ಎಲ್ಲ ತಾಂಡವ್ ಏನೇ ಅನ್ಕೊಂಡಿದ್ರ ನನ್ನ ಮಗಳು ಬದುಕಲ್ಲಿ ಆಟ ಆಡ್ತಿದ್ರ, ನನ್ನ ದೊಡ್ಡ ಮಗಳು ಬದುಕನ್ನ ಹಾಳು ಮಾಡಿ ಅವನ್ನ ಕರ್ಕೊಂಡು ಬಂದು ಇಲ್ಲಿ ಜೀವನ ಮಾಡ್ತಿದ್ರ, ಅದ್ಮೇಲೂ ಮತ್ತೆ ನನ್ನ ಚಿಕ್ಕ ಮಗಳು ಬದುಕನ್ನು ಕೂಡ ಹಾಳು ಮಾಡೋಕೆ ಮುಂದಾಗಿದ್ಯಾ ಅಂತ ರಪ್ಪಂತ ಕೆನ್ನೆಗೆ ಬಾರಿಸ್ತಾರೆ. ಏನಂಟಿ ಮಾಡ್ತಿದ್ರ, ನಾವೇನು ಮಾಡಿದ್ವಿ ಅಂತ ಅಂದಾಗ ಏನು ಮಾಡಿದ್ರಿ ಅಂತ ಗೊತ್ತಿಲ್ವಾ? ನನ್ನ ಮಗಳು ಮದುವೆ ಕಿಶನ್ ಜೊತೆ ಫಿಕ್ಸ್ ಆಗ್ತಿದ್ರೆ ಯಾವುದೋ ಹುಡುಗಿನ ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ನನ್ನ ತಲೆಗೆ ತುಂಬಿಸಿ ನನ್ನ ಮಗಳು ಮದುವೆನ ನಾನೇ ಮುರಿಯೋ ಹಾಗೆ ಮಾಡಿದ್ರ ಅಂತ ಮತ್ತೊಂದು ಏಟನ್ನು ಕೊಡ್ತಾರೆ. ಅಷ್ಟರಲ್ಲಿ ಇತ್ತ ಕಡೆ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ತಾಂಡವ್ ಬರ್ತಿದ್ದಾಗೆ ಏನತ್ತೆ ಮಾಡ್ತಿದ್ರ ನೀವು, ಯಾಕೆ ರೆಸ್ಪೆಕ್ಟ್ ಕೊಟ್ಟು ನಡ್ಕೊಳ್ಳಿ, ಯಾಕೆ ರೀತಿ ನಡ್ಕೋತಿದ್ರ ಅಂದಾಗ ರೆಸ್ಪೆಕ್ಟ್ ಕೊಡ್ಬೇಕಾ ನಿನಗೆ? ಏನು ಮಾಡಿರೋದಕ್ಕೆ ರೆಸ್ಪೆಕ್ಟ್ ಕೊಡಬೇಕು? ಒಬ್ಬ ಅಳಿಯ ಆಗಿ ಒಬ್ಬ ಭಾವ ಆಗಿ ನಾದಿನಿ ಮದುವೆನ ಮುಂದೆ ನಿಂತು ಮಾಡಬೇಕು, ಅದನ್ನು ಬಿಟ್ಟು ನಾದಿನಿ ಮದುವೆ ಮುರಿಯೋದಕ್ಕೆ ಎಷ್ಟೆಲ್ಲ ಟ್ರೈ ಮಾಡಿ ನನ್ನನ್ನೇ ದಾಳವಾಗಿ ಬಳಸ್ಕೊಂಡ್ರ. ನಿಮ್ಮ ನಾಟಕ ಎಲ್ಲ ಕೂಡ ಗೊತ್ತಾಗಿದೆ, ಆ ಹುಡುಗಿ ಎಲ್ಲ ಸತ್ಯ ಕೂಡ ಹೇಳಿದಾಳೆ. ನೋಡಿ, ನನ್ನ ಮಗಳಿಗೆ ದ್ರೋಹ ಮಾಡಿ ಮೊಮ್ಮಕ್ಕಳನ್ನ ನಡು ನೀರಲ್ಲೇ ಬಿಟ್ಟು ಇವಳ ಜೊತೆ ಬಂದು ಇಲ್ಲಿ ಬಾಳ್ತಿದ್ರ, ಇನ್ನು ಮುಂದೆ ನಾನು ನೆಮ್ಮದಿಯಾಗಿ ಮರ್ಯಾದೆಯಿಂದ ಬದುಕೋದು ಕರೀರಿ, ಅದನ್ನು ಬಿಟ್ಟು ಇನ್ಯಾರ್ದೋ ನೆಮ್ಮದಿ ಹಾಳು ಮಾಡೋಕೆ ಟ್ರೈ ಮಾಡಬೇಡಿ. ಇನ್ನೊಮ್ಮೆ ಈ ರೀತಿ ಆದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಸುನಂದ ಬೈದು ಹೋಗ್ತಾರೆ. ನಂತರ ಶ್ರೇಷ್ಠನ ಮರ್ಯಾದಸ್ಥರು, ನೀವು ತುಂಬ ಕಲ್ಚರ್ಡ್ ಅಂತ ಹೇಳಿದ ಲೇಡಿ ಅಂತೂ ಅಯ್ಯೋ ನೀವು ಏನು ಮಾತಾಡಿದ್ರಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ವಲ್ರಿ ಶ್ರೇಷ್ಠ, ನಿಮ್ಮಂಥವ್ರಂತೂ ಯಾವುದೇ ಕಾರಣಕ್ಕೂ ನಮ್ಮ ಫಂಕ್ಷನ್ಗೆ ಬರಬೇಡಿ, ಆಮೇಲೆ ನನ್ನ ಮಗಂಗೆ ಕೆಟ್ಟದಾಗ್ಬಿಡತ್ತೆ ನಿಮ್ಮ ಆಶೀರ್ವಾದ ಬಿದ್ದರೆ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಹತ್ರ ಶೌರ್ಯ ಬಂದಿದೆ, ಬೇಕಿತ್ತ ಇದೆಲ್ಲ, ಇನ್ನೊಬ್ರು ಮನೆ ನೆಮ್ಮದಿನ ಹಾಳು ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾ ಇನ್ನೊಬ್ರು ಮನೆ ನಾ ಕಣ್ಣೀರು ಹಾಕೋದಕ್ಕೆ ನೀವು ಪ್ರಯತ್ನ ಪಡಿಸಿದ್ರೆ ಖಂಡಿತ ದೇವರು ಒಳ್ಳೇದು ಮಾಡ್ತಾನ. ಮತ್ತೊಬ್ರು ಮನೆ ಕಣ್ಣೀರು ಹಾಕೋದಕ್ಕೆ ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮ್ಮ ನೆಮ್ಮದಿನೇ ಹಾಳಾಗೋದು ಅಂತ ಈಗಲಾದ್ರೂ ಅರ್ಥ ಮಾಡಿಕೊಂಡು ನಿಮಗೆ ನೀವು ಬದುಕೋದನ್ನು ಕಲೀರಿ ಅಂತ ಹೇಳಿ ಶೌರ್ಯ ಹೇಳ್ತಾರೆ. ಸುಮ್ಮನೆ ನಮಗೆ ಬಿಟ್ಟಿ ಉಪದೇಶ ಕೊಡೋಕೆ ಬರಬೇಡ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಶ್ರೇಷ್ಠ ಶೌರ್ಯನ ಬೈದು ಕಳ್ಸಿದ್ರೆ ಈ ಕಡೆ ತಾಂಡವಂತೂ ಏನು ಆ ಐಡಿಯಾ ಹಂಗಿದೆ ಹಿಂಗಿದೆ ಅಂತ ಹೇಳಿ ನನಗೆಲ್ಲ ಹೇಳಿ ಫೈನಲಿ ಮತ್ತೆ ನನಗೆ ಅವಮಾನ ಆಗುವ ಹಾಗೆ ಮಾಡ್ದ. ನೀನು ಕೊಡೋ ಐಡಿಯಾಗಳೆಲ್ಲ ಹೀಗೆ ಆಗತ್ತೆ, ನಿನ್ನ ಐಡಿಯಾನ ನಾನು ಹೋಪ್ಫುಲಿ ನಂಬೋ ಹಾಗೆ ಮಾಡಿ ಫೈನಲಿ ಈ ರೀತಿ ಅನಾಹುತ ಆಗತ್ತೆ, ಈ ರೀತಿ ಮತ್ತೆ ಮತ್ತೆ ನನಗೆ ಅವಮಾನ ಆಗ್ತದೆ ಶ್ರೇಷ್ಠ ಅಂದಾಗ ಏನು ಮಾತಾಡ್ತಿದ್ಯಾ ತಾಂಡವ್, ಏನೋ ನಾನು ಒಬ್ಳೆ ಅನ್ನೋ ಹಾಗೆ ಆಡ್ತಿದ್ಯಲ್ಲ, ನೀನು ಕೂಡ ಐಡಿಯಾನ ಒಪ್ಕೊಂಡೆ ತಾನೆ, ಇವಾಗ ಫೇಲ್ಯೂರ್ ಆಯಿತು ಅಂತ ಈ ರೀತಿ ನನ್ನ ಮೇಲೆ ಹಾಕಿದ್ರೆ ಹೇಗೆ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ ಶ್ರೇಷ್ಠ, ಮತ್ತೆ ಈ ರೀತಿ ಎಡವಟ್ಟಾದರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದೆ ತಾಂಡವ್ ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠಗಂತೂ ಉರ್ತು ಹೋಗ್ತದೆ. ತದನಂತರ ಕಿಶನ್ನ ಒಪ್ಕೊಂಡಿದ್ದೆ, ಮನೆಗೆ ಊಟಕ್ಕೆ ಕರ್ತಿದ್ದಾರೆ, ಹೊಟ್ಟೆ ತುಂಬ ಊಟ ಬಡಿಸ್ತಿದ್ದಾರೆ. ಸುನಂದವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಕಿಶನ್ನ ಮನೆಯವರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಕಿಶನ್ ಜೊತೆ ಪೂಜಾ ಮದುವೆ ಫಿಕ್ಸ್ ಆದಾಗಾಯ್ತು. ತದನಂತರ ಅಲ್ಲಿ ಪೂಜಾನೇ ಒಪ್ಕೊಂಡಿಲ್ಲ ಅಂತ ಕಿಶನ್ ಹೇಳಿದಾಗ ಇಲ್ಲಿ ಪೂಜಾ ನಾಚ್ಕೊಂಡು ನೀರಾಗಿ ಟೆರೆಸ್ ಹತ್ರ ಹೋಗ್ಬಿಡ್ತಾಳೆ. ನಂತರ ಹೋಗಿ ನೀವು ಕೂಡ ಪೂಜಾ ಜೊತೆ ಮಾತಾಡಿ ನಿಮ್ಮ ಕನ್ಫ್ಯೂಷನ್ಸ್ ಏನೇ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಕಿಶನ್ ಹೋಗಿದ್ದೆ, ನಿಜವಾಗ್ಲೂ ನಿಮ್ಮ ಮನೆಗೆ ನನ್ನ ಅಳಿಯ ಆಗ್ತಿರೋದು ತುಂಬಾ ಖುಷಿ ಆಗ್ತದೆ, ಎಲ್ಲಿ ನಿನ್ನ ಕಳ್ಕೊಂಡ್ಬಿಡ್ತೀನೋ, ದೇವದಾಸ್ ದೇವದಾಸ್ ಆಗ್ಬಿಡ್ತೀನೋ ಅಂತ ಅನ್ಕೊಂಡಿದ್ದೆ, ನಿಮ್ಮ ಫ್ಯಾಮಿಲಿ ನಿಮ್ಮ ಅಕ್ಕ ನಂಗೆ ತುಂಬಾ ಇಷ್ಟ ಆದರು ಅಂತ ಹೇಳಿದಾಗ ನನ್ನ ಅಕ್ಕ ನನಗೆ ತಾಯಿ ಥರ ಅಂತ ಕೂಡ ಪೂಜಾ ಹೇಳ್ತಾಳೆ. ತದನಂತರ ಇಲ್ಲಿ ಕಿಶೋರ್ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಭಾಗ್ಯಗೆ ಕಾಲ್ ಮಾಡ್ತಾರೆ. ಭಾಗ್ಯಗೆ ಕಾಲ್ ಮಾಡಿ ನಮ್ಮವ್ರದ್ದು ಒಂದು ಫಂಕ್ಷನ್ ಇದೆ ಪ್ಲೀಸ್, ಕೊನೆ ಗಳಿಗೆಲ್ಲೇ ಹೇಳಿದ್ರು, ನೀವು ಬಂದು ಕೇಟ್ರಿಂಗ್ ಸರ್ವಿಸ್ ಮಾಡ್ಕೊಡ್ತೀರಾ ಆದಾಗ ಖಂಡಿತ ಅಂತ ಹೇಳ್ತಾರೆ.
ನಂತರ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ದೇವಸ್ಥಾನಕ್ಕೆ ಪೂಜಾ ಹಾಗೆ ಭಾಗ್ಯ ಕುಸುಮವ್ರು ಎಲ್ಲರೂ ಕೂಡ ಬಂದಿದ್ದಾರೆ. ಅಲ್ಲಿಗೆ ಕಿಶನ್ ಬಂದಿದ್ದೆ, ಅವರೇ ಎಲ್ಲವನ್ನ ಕೂಡ ಲಿಫ್ಟ್ ಮಾಡ್ತಿದ್ದಾರೆ. ಪರವಾಗಿಲ್ಲ ಬಿಡಿ ಅಂದಾಗ ಪರವಾಗಿಲ್ಲ ನಾನೇ ತೊಗೊಂಡು ಹೋಗ್ತೀನಿ ಅಂತ ಎಲ್ಲ ಸಾಮಾನ ಕೂಡ ತೊಗೊಂಡು ಹೋಗ್ತಾರೆ. ತುಂಬ ಒಳ್ಳೆಯ ಹುಡುಗ, ಎಷ್ಟು ನಮ್ಮ ಬಗ್ಗೆ ಗೌರವ ಇಟ್ಕೊಂಡಿದ್ದಾನೆ ಅಂತ ಕುಸುಮವ್ರಿಗೆ ಖುಷಿ ಆದರೆ ಇಲ್ಲಿ ಪೂಜಾ ನಾಚ್ಕೋತಿದ್ದಾಳೆ. ತದನಂತರ ಇಲ್ಲಿ ನಾನು ಬಂದ್ಬಿಡ್ತೀನಿ, ನನ್ಗೆ ಸ್ವಲ್ಪ ಜಿಮ್ಮಲ್ಲಿ ಕೆಲಸ ಇದೆ, ಮುಗಿಸ್ಕೊಂಡು ನೀವು ಅಷ್ಟರಲ್ಲಿ ಅಡುಗೆ ಮಾಡಿಬಿಡಿ ಅಂತ ಹೇಳಿ ಅಡ್ವಾನ್ಸನ್ನು ಕೊಟ್ಟು ಅಲ್ಲಿಂದ ಕಿಶನ್ ಹೋಗ್ತಾರೆ. ನಂತರ ಅಲ್ಲಿಗೆ ಕನಿಕಾ ಮತ್ತೆ ಅವರ ಅಕ್ಕ ಇಬ್ರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಕಾಮತ್ ಸರ್ ಮಕ್ಕಳು ಇಲ್ಲಿಗೆ ಬಂದಿದ್ದಾರೆ, ದೊಡ್ಡ ಶ್ರೀಮಂತರು ಇವರು ಅಂತ ಎಲ್ಲರೂ ಕೂಡ ಮಾತಾಡ್ಕೊತಿದ್ದಾರೆ. ಇಲ್ಲಿ ಅವರ ಅಪ್ಪನ ಪೂಜೆ ನಡೀತದೆ. ಅದೇ ಒಂದು ಪೂಜೆಗೆ ಕೇಟ್ರಿಂಗ್ ಸರ್ವಿಸ್ ಅನ್ನ ಕಿಶನ್ ಕೊಟ್ಟಿರೋದು. ಏನಪ್ಪಾ ಇದು, ಹಾಗಿದ್ರೆ ಕಿಶನ್ಗೂ ಕೂಡ ಇವ್ರಿಗೂ ಏನ್ ಸಂಬಂಧ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಸಂಬಂಧ ಇದೆ. ಯಾಕಂದ್ರೆ ಕಾಮತ್ ಸರ್ ಅವರ ಮಗನೇ ಕಿಶನ್. ಹಾಗಿದ್ರೆ ಕನಿಕಾ ಏನಾಗ್ಬೇಕು ಅನ್ಕೊಂಡ್ರೆ ಇಲ್ಲಿ ಕನಿಕಾ ಬೇರೆ ಯಾರು ಅಲ್ಲ, ಕಿಶನ್ನ ತಂಗಿ ಅಂತಾನೆ ಹೇಳ್ಬೋದು. ಈ ಕಡೆ ಅಕ್ಕ ತಮ್ಮ ಅಣ್ಣ ತಂಗಿ ಅನ್ನೋ ವಿಷಯ ಇಲ್ಲಿ ಭಾಗ್ಯಗೆ ಗೊತ್ತಿಲ್ಲ. ಆ ಕಡೆ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ, ಇವರೇ ಪ್ರಸಾದವನ್ನ ತಂದು ಕೊಡ್ಬೇಕಾಗಿದೆ. ಹಾಗಾಗಿ ಇಲ್ಲಿ ಭಾಗ್ಯ ಪ್ರಸಾದನ ತಗೊಂಡ್ ಬರ್ತಿದ್ದಾರೆ. ಅದ್ರ ನಡುವೆ ಆ ಕಡೆ ಇನ್ನೂ ಕೂಡ ಪ್ರಸಾದನೆ ಬಂದಿಲ್ವಲ್ಲ, ಇವನ್ ಕೈಗೆ ಹೋಗಿ ಕೆಲಸ ಹೇಳಿದ್ಯಲ್ಲ ಅಕ್ಕ, ಇದನ್ನ ಎಲ್ಲ ಮಾಡ್ದವಳಿಗೆ ಇದನ್ನ ಮಾಡೋಕ್ ಆಗ್ತಿರ್ಲಿಲ್ವಾ, ಪೂಜೆಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದು ನಾನೇ ತಾನೇ ಅಂತ ಹೇಳಿ ಕನ್ನಿಕಾ ಅವ್ರ ಅಕ್ಕಂಗೆ ಹೇಳ್ತಿದ್ರೆ ಅವ್ನು ನಿನ್ನ ಅಣ್ಣ ಅನ್ನೋದನ್ನ ಮರಿಬೇಡ, ರೆಸ್ಪೆಕ್ಟ್ ಕೊಟ್ಟು ಮಾತಾಡುವಂತ ಅಕ್ಕ ಹೇಳ್ತಾರೆ. ತದನಂತರ ಕೇಟ್ರಿಂಗ್ ಅವ್ರನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೋಗ್ತಿದ್ರೆ ಈ ಕಡೆ ಆಲ್ರೆಡಿ ಕಿಶನ್ ನಮ್ಮ ಮನೆಯವರೆಲ್ಲರೂ ಕೂಡ ಬರ್ತಾರೆ, ನಿಮ್ಗೆ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಅಂತ ಪೂಜಾಗೆ ಹೇಳಿದ್ದಾರೆ. ಅದ್ರ ನಡುವೆ ಈ ಕಡೆ ಭಾಗ್ಯ ಪೂಜೆಗೆ ಪ್ರಸಾದ ತಗೊಂಡು ಅಲ್ಲಿಗೆ ಬಂದ್ರೆ ಈ ಕಡೆ ಕೇಟ್ರಿಂಗ್ ಯಾರು ಮಾಡ್ತಿರ್ಬೋದು ಅಂತ ಅನ್ಕೊಂಡಿದ್ದೆ. ಕನ್ನಿಕಾ ಕೇಟ್ರಿಂಗ್ನ ಮಾಡ್ತಿರೋ ಕೆಲಸ ಮಾಡ್ತಿರೋ ಅಡುಗೆ ಕೆಲಸ ಮಾಡ್ತಿರೋ ಜಾಗಕ್ಕೆ ಬರ್ತಿದ್ದಾರೆ. ಇವರನ್ನ ನೋಡ್ದಾಗೆ ಹೋಗತ್ತೆ ಇಲ್ಲ ಅಂತ ಬಂದು ಇಲ್ಲೇ ಅಡುಗೆ ಮಾಡೋಕೆ ಬಂದಿದ್ರ ಅಂತ ಕನ್ನಿಕಾ ಬೈತಿದ್ದಾಗೆ ಇಲ್ಲಿ ಪೂಜಾ ಮತ್ತೆ ಕನ್ನಿಕಾಗೆ ಫೈಟ್ ಶುರುವಾಗ್ತದೆ. ಆ ಕಡೆ ತಾಂಡವ್ ಕೂಡ ಕಿಶನ್ ಯಾರು ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಅವ್ರು ಜಿಮ್ಗೆ ಹೋಗಿ ಕಾಮತ್ ಸರ್ ಮಗ ಅನ್ನೋದು ಗೊತ್ತಾಗಿದೆ, ಶಾಕ್ ಆಗಿದ್ದಾರೆ ತಾಂಡವ್ ಜೊತೆಗೆ. ಅತ್ತ ಕಡೆ ಕಿಶನ್ ಕೂಡ ಜಿಮ್ ಬಿಟ್ಟು ಪೂಜೆಗೆ ಅಂತ ಬರ್ತಿದ್ದಾರೆ. ಇದರ ನಡುವೆ ಭಾಗ್ಯ ಕೂಡ ಎಂಟ್ರಿ ಕೊಡ್ತಾರೆ. ಇಲ್ಲಿ ಪೂಜಾ ಮತ್ತೆ ಕನ್ನಿಕಾ ನಡುವೆ ಫೈಟ್ ಆಗ್ತದೆ. ಅದನ್ನ ನೋಡಿದೆ ಕಿಶನ್ಗೆ ಶಾಕ್ ಆಗ್ತದೆ. ಈ ಕಡೆ ಕನ್ನಿಕಾ ಮಾತುಗಳು ಮಿತಿ ಮೀರಿ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಕನ್ನಿಕಾನ ತರಾಟೆಗೆ ತಗೊಂಡು ಒಂದು ಮತ್ತೆ ಕೆನ್ನೆಗೆ ಬಾರ್ಸೆ ಬಿಡ್ತಾರೆ. ಇಲ್ಲಿ ಫೈನಲಿ ಕಿಶನ್ ಮನೆ ಫ್ಯಾಮಿಲಿ ಬೇರೆ ಯಾರು ಅಲ್ಲ, ಕನ್ನಿಕಾ ಮತ್ತೆ ಅವರಕ್ಕ ಕಾಮತ್ ಸರ್ ಮಗ ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾಗತ್ತಾ? ಫೈನಲಿ ಕಿಶನ್ ಮತ್ತೆ ಪೂಜಾ ಮದುವೆ ಮುರಿದು ಬೀಳುತ್ತಾ? ಏನಾಗ್ಬೋದು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.